ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಕಪ್ಪು ಪಟ್ಟಿ ಧರಿಸಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮೌನಯುತ ಪ್ರತಿಭಟನೆ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಮಂಡ್ಯ ತಾಲೂಕು ಕಚೇರಿ ಎದುರು ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ ಕಳೆದ 6 ದಿನಗಳಿಂದ ನಡೆಸುತ್ತಿದ್ದು, ಇಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಮುಷ್ಕರ ನಿರತ ಗ್ರಾಮ ಆಡಳಿತಾಧಿಕಾರಿಗಳಿಂದ ಮನವಿ ಸ್ವೀಕರಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಗ್ರಾಮ ಆಡಳಿತ ಅಧಿಕಾರಿಗಳು ರಾಜ್ಯಾದ್ಯಂತ ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕಳೆದ 6 ದಿನಗಳಿಂದ ಮುಷ್ಕರ ನಡೆಸುತ್ತಿದ್ದಾರೆ. ಸಂಬಂಧಪಟ್ಟ ತಾಲೂಕು ಮತ್ತು ಜಿಲ್ಲಾಧ್ಯಕ್ಷರನ್ನ ಭೇಟಿ ಮಾಡಿ ಮನವೊಲಿಸುವಂತಹ ಕೆಲಸಗಳನ್ನು ಈಗಲೇ ಮಾಡಿದ್ದೇವೆ ಎಂದರು. ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ, ಫಲಾನುಭವಿಗಳಿಗೆ ದೃಢೀಕರಣ ಪತ್ರಗಳನ್ನು ಕೊಡುವಂತಹ ನಿಟ್ಟಿನಲ್ಲಿ ಜನರಿಗೆ ತೊಂದರೆಯಾಗದಂತೆ ಗ್ರಾಮ ಆಡಳಿತ ಅಧಿಕಾರಿಗಳ ಲಾಗಿನ್ನಲ್ಲಿ ಇರುವ ಎಲ್ಲ ಅರ್ಜಿಗಳನ್ನು ಕಂದಾಯ ನಿರೀಕ್ಷಕರ ಲಾಗಿನ್ ಮುಖಾಂತರ ಜನರಿಗೆ ದೃಢೀಕರಣ ಪತ್ರಗಳನ್ನು ನೀಡುವ ಕೆಲಸ ಮಾಡ್ತಿದ್ದೇವೆ. ಸಾರ್ವಜನಿಕರು ಅಭ್ಯರ್ಥಿಗಳಿಗೆ ಸಕಾಲದಲ್ಲಿ ಆದಾಯ ದೃಢೀಕರಣ ಪತ್ರ ಬರದೇ ತೊಂದರೆ ಆಗ್ತಾ ಇದ್ರೆ ಈಗಾಗಲೇ ಸಹಾಯವಾಣಿಗೆ ದೂರುಗಳನ್ನು ನೀಡಿದರೆ ಕೂಡಲೇ ಅವರಿಗೆ ಪ್ರಮಾಣ ಪತ್ರ ಕೊಡಿಸುವ ಕೆಲಸ ಮಾಡ್ತೇವೆ ಅಂತ ಹೇಳಿದರು.
ಗ್ರಾಮ ಆಡಳಿತಾಧಿಕಾರಿಗಳು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳು ಕೂಡ ಹಲವಾರು ಬೇಡಿಕೆಗಳನ್ನು ಸರ್ಕಾರಕ್ಕೆ ಮಂಡಿಸಿ ಸುಮಾರು 6ನೇ ದಿನದಿಂದ 6 ದಿವಸಗಳಿಂದಲೂ ಕೂಡ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಸಂಬಂಧಪಟ್ಟಂಥ ತಾಲೂಕಿನ ಅಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರುಗಳನ್ನು ಕರೆಸಿ ಸಭೆಯನ್ನು ಕೂಡ ಮಾಡಿದ್ದೇವೆ. ಮನವೊಲಿಸುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದ್ದೇವೆ. ಅವರ ಬೇಡಿಕೆಗಳು ರಾಜ್ಯ ಮಟ್ಟದಲ್ಲಿ ಈಡೇರಬೇಕಾಗಿದೆ. ಇವತ್ತು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ಕೂಡ ಸೇರಿ ಒಂದು ಸಮನ್ವಯ ಸಮಿತಿಗಳನ್ನು ಕೂಡ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದಾಗ್ಯೂ ಕೂಡ ಭಾಳ ತುರ್ತಾಗಿ ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ ಆಗಿರ್ಬೋದು, ಬೇರೆ ಬೇರೆ ಯಾವುದಾದ್ರು ಫಲಾನುಭವಿಗಳಿಗೆ ದೃಢೀಕರಣ ಪತ್ರ ಆಗಿರ್ಬೋದು, ಅವುಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ಜನರಿಗೆ ತೊಂದರೆ ಆಗಬಾರ್ದು ಅಂಥೇಳಿ ನಾವು ನಮ್ಮ ಏನು VAOs ಅಂದರೆ ಗ್ರಾಮ ಆಡಳಿತಾಧಿಕಾರಿಗಳ ಲಾಗಿನಲ್ಲಿರ್ತಕ್ಕಂಥ ಎಲ್ಲ ಅರ್ಜಿಗಳನ್ನು ಕೂಡ ನಾವು ಕಂದಾಯ ನಿರೀಕ್ಷಕರ ಒಂದು ಲಾಗಿನ್ಗೆ ಹಾಕಿ ಅವ್ರ ಮೂಲಕ ಅದನ್ನು ವೆರಿಫಿಕೇಷನ್ ಮಾಡಿಸಿ ಜನರಿಗೆ ಪ್ರಮಾಣ ಪತ್ರಗಳನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮೊನ್ನೆಯಿಂದಲೇ ಮಾಡ್ತಾಯಿದ್ದೀವಿ. ಅದಕ್ಕೊಂದು ಸಹಾಯವಾಣಿಯೂ ಕೂಡ ನಾವು ತೆರೆದಿದ್ದೇವೆ. ಆ ಸಹಾಯವಾಣಿ ಯಾರಾದರೂ ಸಾರ್ವಜನಿಕರು ಅಥವಾ ಅಭ್ಯರ್ಥಿಗಳು ಅಥವಾ ಯಾರಾದರೂ ಆಕಾಂಕ್ಷಿಗಳು ತಮಗೆ ಆದಾಯ ದೃಢೀಕರಣ ಪತ್ರ ಸಕಾಲದಲ್ಲಿ ಬಂದಿಲ್ಲ, ತೊಂದರೆ ಆಗ್ತಾ ಇದೆ ಅಂತ ಹೇಳಿದರೆ ನಾವು ಸಹಾಯವಾಣಿಗೆ ದೂರನ್ನು ಕೊಟ್ಟರೆ ಖಂಡಿತವಾಗ್ಲೂ ಕೂಡ ಕೂಡಲೇ ಅವರಿಗೆ ಪ್ರಮಾಣ ಪತ್ರವನ್ನು ಕೊಡಿಸುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತೇವೆ.
ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷರಾದ ಕುಮಾರ್ ಮಾತನಾಡಿ, ಗ್ರಾಮ ಲೆಕ್ಕಾಧಿಕಾರಿಗಳ ಸ್ವಂತ ಕಚೇರಿ ನಿರ್ವಹಣೆಗೆ ಸರ್ಕಾರದಿಂದಲೇ ಹಣ ನೀಡಬೇಕು.
ಮೊಬೈಲ್ ಫೋನ್, ಲ್ಯಾಪ್ಟಾಪ್ ವ್ಯವಸ್ಥೆಯನ್ನ ಸರ್ಕಾರದಿಂದ ಮಾಡಿಕೊಡಬೇಕು. ಕಳೆದ ಬಾರಿ ಸರ್ಕಾರ ಭರವಸೆ ನೀಡಿದ್ದು ಯಾವುದೇ ಭರವಸೆಯನ್ನ ಈಡೇರಿಸದ ಹಿನ್ನೆಲೆ ಮುಷ್ಕರವನ್ನ ಮಾಡ್ತಾ ಇರೋದಾಗಿ ಹೇಳಿದರು.
ಏನು ನಾವು ಮನವಿ ಕೊಟ್ಟಿದ್ದೋ ಆ ಮನವಿಗಳು ಇವತ್ತಿನವರೆಗೆ ಯಾವುದೂ ಈಡೇರಿಲ್ಲ ಸರ್. ಹಾಗಾಗಿ ನಾವು ಎರಡನೇ ಮುಷ್ಕರನ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ನಮ್ಮ ರಾಜ್ಯಾಧ್ಯಕ್ಷರ ಮಾರ್ಗಸೂಚಿಯಲ್ಲಿ ನಾವು ಎರಡನೇ ಮುಷ್ಕರವನ್ನು ಕೈಗೊಂಡಿದ್ದೀವಿ ಸರ್. ಸರ್, ಮೂಲಭೂತ ಸೌಕರ್ಯ ಸರ್, ಈಗ ನಾವು ಗ್ರಾಮೀಣ ಮಟ್ಟದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳಾಗಿ ಗ್ರಾಮೀಣದಲ್ಲಿ ನಾವು ಕೆಲಸ ಮಾಡೋದ್ರಿಂದ ನಮಗೆ ಇವತ್ತಿನವರೆಗೆ ಒಂದು ನಮ್ಮದೇ ಆದಂಥ ಒಂದು ಕಚೇರಿ ಇಲ್ಲ ಸರ್. ಕಚೇರಿ ಇಲ್ಲ, ಒಂದು ಕುರ್ಚಿ ಇಲ್ಲ, ಒಂದು ಪೆನ್ ಇಲ್ಲ. ನಮಗೆ ಇವಾಗ ಸರ್ಕಾರದಿಂದ ಬಂದಂಥ ಒಂದು ಆಧಾರ್ ಶೀಡಿಂಗ್ ಆ್ಯಪ್ ಅಂತ ಮಾಡಿದ್ರು ಸರ್. ಈಗ ಆಧಾರ್ ಶೀಡಿಂಗ್ ಆ್ಯಪಲ್ಲಿ ನಾವು ಮನೆ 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 ಒಂದೊಂದು ಮನೆ ಮನೆ ಹತ್ರ ಹೋಗಿ RTCಗಳಿಗೆ ಆಧಾರ್ ಲಿಂಕ್ ಮಾಡಿದ್ವಿ ಸರ್. ಅದಕ್ಕೆ ನಮಗೆ ಬೇಕಾದಂಥ ಒಂದು ಉತ್ತಮವಾದಂಥ ಒಂದು ಫೋನು ಹಾಗೂ ಅದಕ್ಕೆ ಬೇಕಾದಂಥ ಒಂದು ಡೇಟಾ ಯಾವುದೂ ಇಲ್ಲದೆ ನಮ್ಮ ಸ್ವಂತ ಖರ್ಚಿನಲ್ಲಿ ನಾವು ಆ ಕೆಲಸವನ್ನು ಸಾರ್ವಜನಿಕರಿಗೆ ಕೆಲಸ ಮಾಡಿಕೊಟ್ಟಿದ್ದೀವಿ ಸರ್.
ಪ್ರತಿಭಟನೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿ ಗುಣಶೇಖರ್, ಉಪಾಧ್ಯಕ್ಷ ಸಿದ್ದಪ್ಪ, ಮಧುರಾಣಿ, ಸರ್ಕಾರಿ ನೌಕರರ ಸಂಘದ ಸದಸ್ಯ ಚರಣ್, ಇಂದ್ರಾಣಿ, ಕೃಷ್ಣೇಗೌಡ, ಮಾನಸ ಸೇರಿದಂತೆ ಗ್ರಾಮ ಆಡಳಿತ ಅಧಿಕಾರಿಗಳು ಭಾಗವಹಿಸಿದರು.